ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಈಗ ನೋಡ್ರಿ, ನಾವು ಸ್ಕೂಲ್ಗೆ ಹೋಗಕ ಎಲ್ಲ ರೆಡಿ ಆಗಿವ್ರಿ. ನಮ್ಮ ಅಕ್ಕ ಸ್ನಾನ ಮಾಡ್ತಾಳ್ರಿ. ಈಗ ಜಡಿ ಎಲ್ಲ ಹಾಕ್ಯಂದೀವ್ರಿ. ನಮ್ಮ ಮಮ್ಮಿಯವರು ಈಗ ನಮ್ಮ ಅಕ್ಕ ಸ್ಕೂಲ್ ಒಳಗೆ ಹೇಳ್ಯಾರಂತ್ರಿ, ಅದನ್ನ ಪಾರ್ಸೆಲ್ ಎಲ್ಲ ಕಟ್ಟೋಕುಂತಾರ. ಬರ್ರಿ, ನಿಮ್ಗೆ ತೋರಿಸ್ತೀವಿ ನೋಡ್ರಿ. ಇವತ್ತ ಶುಕ್ರವಾರ ಪೂಜೆ ಮಾಡೀವಿ ನೋಡ್ರಿ.
ಏ ಮಂಗಳವಾರ.
ಹಾಂ, ಮಂಗಳವಾರ ನೋಡ್ರಿ.
ಮಂಗಳವಾರ. ಹ್ಞೂ.
ನಮ್ಮ ಮಮ್ಮಿಯವ್ರು ದೋಸೆ ಹಾಕಕುಂತಾರ ನೋಡ್ರಿ.
ಹೋಟ್ಲ ಬಿಸ್ನೆಸ್ ನಡ್ದೈತ್ರಿ ಸಣ್ಣಗ. ಏನೇನು ಮಾಡಿವಂತ ತೋರಿಸ್ತೀವಿ. ಕರೆಕ್ಟಾಗಿ ಹಿಡ್ಕೊ, ಅಲ್ಗಾಡ್ಸ್ಬೇಡ.
ಹ್ಞೂ ಹ್ಞೂ
ಇಲ್ಲಿ ತುಂಬ.
ಎರಡು ಒಂದು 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 ದೋಸೆ.
ಹಾಂ ಹಾಂ ಬಗ್ರ.
ಹಾಂ.
ಇದು ಚಟ್ನಿ ನೋಡ್ರಿ, ಚಟ್ನಿ ಎಷ್ಟು ಮಸ್ತಾಗಿದೆ. ಇದು ಪಡ್ಡು, ಪಲಾವ್.
ಪಲಾವ್, ದೋಸೆ.
ಅಂತ ದೋಸೆ.
ಆಲೂಗಡ್ಡೆ ಪಲಾವ್, ಚಟ್ನಿ.
ಇದು ಪಡ್ ಪಲ್ಯ.
ಆಲೂಗಡ್ಡೆ ಪಲ್ಯ.
ಇಲ್ಲಿ ದಾಸಿ.
ದೋಸೆ.
ಇಲ್ಲಿ ನಮ್ಮ ಅಪ್ಪಾಜಿಯವ್ರು ಕಟ್ಟಾಕುಂತಾರ ನೋಡ್ರಿ.
ಇದು ಪಡ್ಡಿನ ಹಂಚಿನಿ ಈಗ ಹಾಕೀನಿ.
ಬಂದ್ ಮಾಡಿ ಮಮ್ಮಿ.
ಹ್ಞೂ, ಬಂದ್ ಮಾಡೀನಿ. ಅಥವಾ ಪಡ್ಡು ಈಗ ಕಸ್ಟಮರ್ಸ್ನ ಬಂದಿಲ್ಲ.
ಚಮಚ ಕೊಡು ಪಲ್ಯದ್ದು.
ಹ್ಞೂ, ಬಂದ್ ಮಾಡಿ. ಇನ್ನು ಅಲ್ಲಿ ಬೇರೆ ತೊಗೊಂಬರ್ತೀವಿ.
ನೋಡ್ರಿ, ಹೊರಗನು ಎಲ್ಲ ಪೂಜೆ ಮಾಡೈತ್ರಿ ರಂಗೋಲಿ ಹಾಕಿ.
ಬರಕ್ಕೆ ಹೋಯ್ ತೋರ್ಸು. ಬಂದ್ ಮಾಡೋದು.
ನೋಡ್ರಿ, ಥಂಡಿನ ಐತ್ರಿ, ಬಿಸಿಲನ ಬಿದ್ದೈತಿ ನೋಡ್ರಿ.
ಕೊಟ್ಟಿಲ್ಲ.
ಕೊಟ್ಟಿನ ಅಪ್ಪಾಜಿ ಕಡೆ.
ರೇ, Good morning.
ಹ್ಞೂ. Good morning ಎಲ್ಲರಿಗೂ.
ಹ್ಞೂ. ಕಾಲು ಕಮ್ಮಿ ಆಗಿಲ್ಲ?
ಕಮ್ಮಿ ಆಗೋರು ಮತ್ತೆ ಭಯಂಕರ ಬ್ಯಾನೆ ಆಗ್ಬಿಟ್ಟವು.
ಹೌದಾ? ತಡಿ. ಎರಡು.
ಎರಡು ಹಂಗಾಗ್ಯಾವ. ಈ ಥಂಡಿಗೆ ಮತ್ತೆ ಬ್ಯಾನೆ ಆಗ್ಯಾವ.
ಏನು ಮಾಡೋಕಪ್ಪ ಫ್ರೆಂಡ್ಸ, ನಮ್ಮ ಯಜಮಾನ್ರಿಗೆ ಕಾಲು ಬ್ಯಾನೆ ಆಗಕತ್ಬಿಟ್ಟವ್ರಿ. ಭಾಳ ಅಂದ್ರೆ ಭಾಳ ಗೋಳಾಡಕತ್ಯಾರ್ರಿ ಅವರು.
ಗುಳ್ಗೆ ತಗೊಂಡ್ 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 ರಗಡಾಗಿ ಹೋಗೈತಿದಿಲ್ಲ.
ಗುಳ್ಗೆ ತಗೊಂಡು ರಗಡಾಗಿ ಗುಳ್ಗೆ ಬಿಟ್ಬಿಟ್ಟೈತೆ ನೋಡಿ.
ಹ್ಞೂ, ಅದೊಂದು ದಿನ ಗುಳ್ಗೆ ತಗೋಬಾರ್ದಂತ.
ಹ್ಞೂ.
ನನಗೆ ಸ್ವಲ್ಪ ಕೆಮ್ಮು ನೆಗಡಿ ಆಗೈತ್ರಿ. ನನಗೆ ಸ್ವಲ್ಪ ವಾಯ್ಸ್ ಹೆಂಗೆ ಹೆಂಗೆ ಬರ್ತೈತಿ ಏನ, ಬುಸ್ಗಾರ್ದಂಗೆ ಆಗತ್ತ. ಎಲ್ಲ ಮನ್ಯಾಗ ಫುಲ್ ಅದಿಲ್ಲ,
ಎಲ್ಲರಿಗೆ ಹಂಗಾಗೈತಿ.
ಕೈ ನಡ್ಗಕತ್ತೇವಪ್ಪ. ಏನು ಮಾಡ್ಬೇಕು ನೋಡ್ರಿ.
ಇವೇ ಅಷ್ಟು ಭಯಂಕರ ಬ್ಯಾನೆ ಬಿಟ್ಟು ಎಲ್ಲ.
ಹ್ಞೂ, ಇವತ್ತು ಕೆಲಸ ರಜೆ ಮಾಡಂತಂದು ಅನ್ನಕತ್ತೀನಿ ರೀ. ಏನೇನು ಮಾಡ್ತಾರೇನು
ಕೆಲಸ ರಜೆ ಮಾಡಿದ್ರೆ ನಂಗೆ ನಡಿಗಿಲ್ಲ.
ಈಗ. ಮತ್ತೆ ಈಗ ಅದಿಲ್ಲ ರೀ, ಅದು ಹೆಂಗೆ ಹೇಳ್ಬೇಕಂತನೂ ಗೊತ್ತಾಗವಲ್ದು ನನಗೆ. ಒಟ್ಟು ವೀಡಿಯೋನ ಮಾಡಿಲ್ಲ ರೀ ಫ್ರೆಂಡ್ಸ. ಅದು ಮೊದ್ಲ ಮೊನ್ನೆದೊಂದು ಮೊದ್ಲಾಗಿಂದ ಹಬ್ಬದ ವೀಡಿಯೋ ಇತ್ತು, ಅದನ್ನು ಬಿಟ್ಟಿನಷ್ಟ. ಒಳ್ಳೆ ವೀಡಿಯೋ ಮಾಡೋಕೆ ಆಗಿಲ್ಲ ನಮ್ಗೆ. ಅದು ಮೊನ್ನೆದೊಂದು ಸ್ವಲ್ಪ ಐತೆ, ಅದ್ರೊಳಗೆ ಇದನ್ನು ಹಾಕ್ತೀನಿ. ಅಲ್ಲ ರೀ, ಅಲ್ಲಿ ಬೆಂಗ್ಳೂರಾಗ ಚಲೋ ಆಸ್ಪತ್ರೆ ಐತೆ ಐತೆ ಅದಾವಂತ.
ಹ್ಞೂ.
ಅದಕ್ಕೆ ಅಲ್ಲಿ ಯಾರು ಅಲ್ಲಿಗೆ ಹೋಗೋದು ಹೆಂಗೆ, ತೋರ್ಸೋಣದು ಹೆಂಗೆ, ಮಾಡೋದು ಹೆಂಗೆ?
ಅವು ಎಲ್ಲೇ ನಮ್ಗೇನು ಗೊತ್ತವ ಅಡ್ರೆಸ್ಸು?
ಹ್ಞೂ, ಮತ್ತು ಅಲ್ಲಿದು ಖರ್ಚು ಹೆಂಗೆ ಹೆಂಗೆ ಇರುತ್ತೆ ಏನು, ಅದ ಒಂದು ದೊಡ್ಡ ಚಿಂತೆ ಆದಂಗೆ ಆಗ್ಬಿಟ್ಟೈತೆ ನನಗೆ. ಅಲ್ಲ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ನ ಕೇಳಮನ
ಕೇಳೋಣ, ಅವ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ದಾರೆ ಹೇಳ್ತಾರೆ ಇಂಥದ್ದು ಐತೆ ನೋಡ್ರಿ ಅಂತೇಳಿ.
ಸ್ವಲ್ಪ. ಯಾರು ಅದ್ರಾಗ ಹಿಂಗೆ ಕರ್ಕೊಂಡು ಹೋಗೋದು, ಇದು ಕರ್ಕೊಂಡು ಹೋಗೋದಂತ ಅಲ್ಲ, ಹೊಕ್ಕೀವಿ ಬಿಡು ನಾವು ಇಲ್ಲ ಅಂತಲ್ಲ. ಇಂಥಲ್ಲಿ ಐತಿ, ಇಂಥಲ್ಲಿಲ್ಲ, ಅಲ್ಲಿದು ರೇಟ್ ಖರ್ಚು ಹೆಂಗೆ ಹಿಂಗಂಗೆ ಐತಿ, ಹೆಂಗೆಂಗಿಲ್ಲ, ಸ್ವಲ್ಪ ಮಾಹಿತಿ ಇದ್ದಾರೆ ಆದ್ರೆ ಅಲ್ಲೇ ಇರೋರು ಬೆಂಗ್ಳೂರವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಇದ್ರ ಫ್ರೆಂಡ್ಸ, ಬೆಂಗ್ಳೂರಾಗ ಯಾರ ವೀಡಿಯೋ ನೋಡಾಕತ್ತಿದ್ರ ದಯವಿಟ್ಟು ನಮಗೆ ಕಮೆಂಟ್ ಹಾಕ್ರಿ. ಏಕಂತಂದ್ರೆ ನಮ್ಮ ಯಜಮಾನ್ರ ಮೊಣ್ಕಾಲು ಭಾಳ ಬ್ಯಾನೆ ಆಗಕತ್ತಿಬಿಟ್ಟವ್ರಿ. ಅದ ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತೆ ನಮಗಂತ್ರ.
ಜಾಸ್ತಿ ಅಡ್ಡಾಡಕ್ಕೂ ಆಗಲ್ಲ, ಕುಂದ್ರಕ್ಕೆ ಕುಂತ್ರೆ ಎದ್ದೇಳಕ್ಕಾಗಲ್ಲ ಗಡನ, ಹಂಗೆ ಬ್ಯಾನೆ ಬಿಟ್ಟು.
ಹ್ಞೂ, ಅವರಿಗೆ ಸೌಕರ್ಗಿನ ರಗ್ಗಡ ಆಗೈತ್ರಿ. ಏಕ ಗುಳ್ಗೆ ಕೊಡಿಸ್ತಾರ್ರಿ, ಮತ್ತು ಮಲಮ್ ತರಿಸ್ತಾರ, ಅದೇನೋ ಸ್ಪ್ರೇ ಅಂತ ಅದನ್ನು ತರಿಸ್ಯಾರ, ಅಷ್ಟು ತರಿಸಿ ಕೊಟ್ಟಾರ್ರಿ.
ಜಗ್ ತರ್ಸ್ಯಾನಂತ ಮೊನ್ನೆ,
ಹ್ಞೂ
ಅದು ಏನು ತರ್ಸಿದ್ರೆ ಕಮ್ಮಿ ಆಗೋಲ್ವು.
ಹ್ಞೂ ಅದಕ್ಕೆ ಯಾರ ಬೆಂಗಳೂರಾಗ ಯಾರ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರೆ ನಮಗೆ ಆಸ್ಪತ್ರೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ರಿ, ಪುಣ್ಯ ಬರುತ್ತೆ ನಿಮ್ಗೆ. ಹೌದಿಲ್ಲ ರೀ?
ನೋಡಂತದೆ ಯಾರು ಹೇಳಿದ್ರು.
ನಮ್ಮ ನಮ್ಮ ಅನುಕೂಲ ತಕ್ಕಂಗೆ ದವಾಖಾನಿದು ನೋಡಿರಿ, ಪುಣ್ಯ ಬರ್ತೈತೆ ನಿಮ್ಗೆ.
ಬಾತ್ಬಿಟ್ಟು ಹೋಗಿ ಮೂಡಿಗೆ.
ಹ್ಞೂ, ದದ್ರ ಆಗ್ಬಿಟ್ಟವು ಪಾಪ. ಅದ್ರಾಗ ಏಕ ನಿಂತ್ಕಂಡು ಕಟ್ಗೆ ಕೊಯ್ಬೇಕಲ್ರಿ, ಏಕ ಕೆಲ್ಸದ ಮೇಲೆ ನಿಂತ್ಕೋಬೇಕು. ಅಂದ್ರೆ ನಮ್ಮ ಯಜಮಾನ್ರದ್ದು ಕುಂತ್ಕಂಡು ಕೆಲಸ ಮಾಡೋಂಥದ್ದಲ್ರಿ, ನಿಂತ್ಕಂಡು ಕೆಲಸ ಮಾಡೋ ಅಂಥದ್ರಿ.
ಪಲ್ಟಮ್ಮ ಪಲ್ಟಮ್ ತೊಗೊಳ್ಳಿ.
ಹ್ಞೂ, ನಮ್ಮದು ಹೋಟ್ಲ ಬಿಸ್ನೆಸ್ ಸಣ್ಣಗೆ ನಡ್ದೈತ್ರಿ, ಜೋರಿಲ್ಲ. ಏನು ಮಾಡ್ಬೇಕು ನೋಡ್ರಿ, ಒಂದು ಒಂದು ಅಲ್ರಿ ಮನುಷ್ಯನಿಗೆ ಕಷ್ಟ. ಆ ಕೈ ಬಗ್ಗೆ ಒಬ್ಬರು ಕೇಳ್ಯಾರ, ಅವು ಹೊಳ್ಳಿ ಹೇಳಮ್ ತಡಿ, ಅದಿಲ್ಲ.
ಏ ಬಿಡುತ್ತೆ ನೋಡಿರಿ, ಕೈದು ಇದು ಮಿಷನ್ನ ಕಟ್ಟಾಗೈತೆ ರೀ. ನಿನ್ನೆ ಒಬ್ಬರು ಕೇಳಿದ್ರು.
ಹಿಂಗೆ ಹಿಂಗೆ ಹಿಡ್ಕ, ಹ್ಞೂ, ಹಂಗೆ ಹಿಡ್ಕ.
ಹ್ಞೂ, ಕೆಲಸದಾಗ ಹೋಗೈತೆ ಮಿಷನ್ನ, ಕಟ್ಗೆ ಕೊಯ್ಯೋತ್ನಾಗ ಹೋಗೈತೆ ಅದು.
ಹ್ಞೂ, ಮಿಷನ್. ಹ್ಞೂ ಹ್ಞೂ
ಬಾಯ್ ಎಲ್ಲರಿಗೂ.
ಹ್ಞೂ ಎಂಡ್ ಮಾಡಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹ್ಞೂ, ಬಾಯ್.
ಬಾಯ್ ಎಲ್ಲರಿಗೂ.
ಹ್ಞೂ.